ಹಿಂದಿನ ವಿಡಿಯೋದಲ್ಲಿ ದೇವಿಯ ಐದು ರೂಪಗಳೊಂದಿಗೆ ಮಹಿಷಾಸುರನನ್ನು ಸಂಹರಿಸಿದ ದೇವಿಯ ಆರನೇ ರೂಪವಾದ ಕಾತ್ಯಾಯನಿಯ ಬಗ್ಗೆ ಕೂಡ ತಿಳಿದುಕೊಂಡಿದ್ದೇವೆ. ಮತ್ತು ಇಂದಿನ ಸಂಚಿಕೆಯಲ್ಲಿ ದೇವಿಯ ಭಯಂಕರ ಮತ್ತು ಉಗ್ರ ರೂಪವಾದ ಮಾತೆ ಕಾಳರಾತ್ರಿಯ ಬಗ್ಗೆ ತಿಳಿಯೋಣ.
ಒಂದೊಮ್ಮೆ ರಕ್ತಬೀಜನೆಂಬ ಬಹಳ ದುಷ್ಟ ಭಯಂಕರ ರಾಕ್ಷಸನಿದ್ದ. ಹೆಸರೇ ಹೇಳುವಂತೆ ಆತನ ಒಂದೊಂದು ಹನಿ ರಕ್ತ ನೆಲಕ್ಕೆ ಬಿದ್ದಾಗಲೂ ಒಂದೊಂದು ರಕ್ತಬೀಜನು ಹುಟ್ಟುವ ವರ ಪಡೆದಿದ್ದ. ಹಾಗಾಗಿ ಇವನೊಂದಿಗೆ ಯುದ್ಧ ಮಾಡಿ ಹೋರಾಡುವುದು ದೇವತೆಗಳಿಗೆ ಅಸಾಧ್ಯವಾದ ಸಂಗತಿಯಾಗಿತ್ತು. ದೇವತೆಗಳು ಪರಮೇಶ್ವರನಲ್ಲಿ ಬಂದು ಬೇಡಿಕೊಂಡಾಗ ಆತ ಆ ಕಾರ್ಯವನ್ನು ಮಾತೆ ಪಾರ್ವತಿಗೆ ವಹಿಸಿದನು. ಆಗ ದೇವಿಯು ಕಾಳರಾತ್ರಿಯ ಅವತಾರವೆತ್ತಿ ರಕ್ತಬೀಜಾಸುರನೊಂದಿಗೆ ಯುದ್ಧ ಮಾಡಿ ಆತನ ನೆತ್ತರನ್ನು ನೆಲಕ್ಕೆ ಬೀಳದಂತೆ ಅದನ್ನು ಕುಡಿದು ಆತನ ಮೂಲ ರೂಪವನ್ನು ಸಂಹಾರ ಮಾಡಿದಳು.
ದೇವಿ ಕಾಳರಾತ್ರಿಯು ಅಜ್ಞಾನ ಮತ್ತು ಅಂಧಕಾರವನ್ನು ನಾಶ ಮಾಡುವ ಶಕ್ತಿಯ ಸಂಕೇತ. ಆಕೆಯನ್ನು ಆರಾಧಿಸುವ ಭಕ್ತರಿಗೆ ಧೈರ್ಯ, ಶಕ್ತಿ ಮತ್ತು ಅರಿವನ್ನು ನೀಡುತ್ತಾಳೆ.
ಈಕೆಯ ಭಯಂಕರ ರೂಪವು ಹೇಗಿರುತ್ತದೆ ಎಂದರೆ, ಈಕೆಯ ಶರೀರದ ಬಣ್ಣ ಕತ್ತಲ ರಾತ್ರಿಯಂತೆ ಕಪ್ಪು, ಚೆಲ್ಲಾಪಿಲ್ಲಿಯಾಗಿ ಹಾರುವ ಕೂದಲು, ಪ್ರಕಾಶಮಾನವಾದ ಮೂರು ಕಣ್ಣುಗಳು, ಈಕೆಯ ಮೂಗಿನ ಹೊಳ್ಳೆಯಿಂದ ಹೊರಬರುವ ಬೆಂಕಿ, ಹಾಗೆ ನಾಲ್ಕು ಕೈಗಳನ್ನು ಹೊಂದಿದ ಈಕೆ ಎಡಗೈಯಲ್ಲಿ ಕತ್ತಿ ಮತ್ತು ಖಡ್ಗವನ್ನು ಹಿಡಿದಿದ್ದಾಳೆ, ಬಲಗೈಯಲ್ಲಿ ಅಭಯ ಮುದ್ರೆ ಮತ್ತು ವರಮುದ್ರೆಯನ್ನು ಹಿಡಿದಿದ್ದಾಳೆ. ದುರ್ಗೆಯ ಬೇರೆ ದೇವಿಯ ವಾಹನದಂತೆ ಸಿಂಹ ಅಥವಾ ವೃಷಭ ಈಕೆಯ ವಾಹನವಾಗಿರದೆ ಕತ್ತೆಯು ಈಕೆಯ ವಾಹನವಾಗಿದೆ. ಅಂದರೆ ಎಂತಹ ಕಠಿಣ ಪರಿಸ್ಥಿತಿಯಲ್ಲೂ ದೃಢವಾಗಿ ನಿಲ್ಲುವ ಸಂಕೇತವಾಗಿದೆ.
ಈಕೆಯನ್ನು ಪೂಜಿಸುವುದರಿಂದ ಭಕ್ತರ ಎಲ್ಲ ಭಯವೂ ದೂರವಾಗುತ್ತದೆ. ಕಾಳರಾತ್ರಿ ಮಾತೆಯ ರೂಪವು ಭಯಂಕರವಾಗಿದ್ದರೂ ಆಕೆ ತನ್ನ ಮಕ್ಕಳನ್ನು ಎಲ್ಲ ತೊಂದರೆಗಳಿಂದ ದೂರ ಮಾಡುತ್ತಾಳೆ. ಆದ್ದರಿಂದ ಈಕೆ ಶುಭಂಕರಿ ಎಂದು ಪ್ರಸಿದ್ಧಳಾಗಿದ್ದಾಳೆ. ಇದಾಗಿತ್ತು ರಕ್ತಬೀಜಾಸುರನನ್ನು ಕೊಂದ ದುರ್ಗಾದೇವಿಯ ಏಳನೇ ರೂಪವಾದ ಮಾತೆ ಕಾಳರಾತ್ರಿಯ ಕುರಿತಾದ ಮಾಹಿತಿ. ಹಾಗೆಯೇ ಮುಂದಿನ ಸಂಚಿಕೆಯಲ್ಲಿ ದೇವಿ ದುರ್ಗಾ ಮಾತೆಯ ಎಂಟನೇ ರೂಪದ ಕುರಿತಾದ ಮಾಹಿತಿಯನ್ನು ತಿಳಿಸುತ್ತೇನೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವ ಮೂಲಕ ಇನ್ನೂ ಹೆಚ್ಚಿನ ವಿಡಿಯೋ ಮಾಡಲು ಪ್ರೋತ್ಸಾಹಿಸಿ. ಅಲ್ಲಿಯವರೆಗೂ ಸ್ವಾದಿಷ್ಟ ಸಂಸ್ಕೃತಿ ಚಾನೆಲ್ ವತಿಯಿಂದ ಎಲ್ಲರಿಗೂ ಶುಭವಾಗಲಿ.